ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ವಿಷಯವಾಗಿ ನಿಮಗೆ ಹೇಳ್ತಾ ಇದ್ದೀನಿ ಮಾಹಿತಿ ಅಂತ ಹೇಳಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಹೌದು, ಅಯೋಧ್ಯೆಯಿಂದ ಬರ್ತಾ ಇರುವಂಥ ಈ ಒಂದು ಅಕ್ಷತೆಯನ್ನು ಏನು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ತಿಳಿಸ್ಕೊಡಿ ಅಂತ ಹೇಳಿ ಕೇಳಿದ್ರಿಂದ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆ ಅಕ್ಷತೆಯ ವಿಶೇಷತೆಯಾಗಿ ಒಂದು ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಅಯೋಧ್ಯೆಯಲ್ಲಿ ಅಕ್ಷತೆಯನ್ನು ಪೂಜೆ ಮಾಡಿ ದೇಶಾದ್ಯಂತ ಮನೆ ಮನೆಗೆ ತಲುಪಿಸ್ತಾ ಇರುವಂಥ ಶ್ರೀರಾಮನ ಅಕ್ಷತೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸುಮಾರು ನೂರು ಕ್ವಿಂಟಲ್ ಅಕ್ಕಿಗೆ ಅರಿಶಿನ, ಅದು ವಿಶೇಷವಾಗಿ ದೇಸಿ ಹಸುವಿನ ತುಪ್ಪವನ್ನು ಬೆರೆಸಿ ಈ ಒಂದು ಅಕ್ಷತೆಯನ್ನು ಮಾಡಿರುವಂಥದ್ದು. ಅಯೋಧ್ಯೆಯ ಶ್ರೀರಾಮ ಮಂದಿರದ ರಾಮ ದರ್ಬಾರ್ ಸ್ಥಳದಲ್ಲಿ ಈ ಒಂದು ಅಕ್ಷತೆಗೆ ಪೂಜೆಯನ್ನು ಸಲ್ಲಿಸಿ ವಿಶೇಷವಾಗಿ ದೇಶಾದ್ಯಂತ ಇದನ್ನು ತಲುಪಿಸಬೇಕು, ಪ್ರತಿ ಮನೆಗಳಿಗೂ ಕೂಡ ಈ ಒಂದು ಅಕ್ಷತೆಯನ್ನು ತಲುಪಿಸ್ಬೇಕು ಅಂತ ಹೇಳಿ ತಲುಪಿಸ್ತಾ ಇರುವಂಥ ಒಂದು ಅಕ್ಷತೆ ಈಗಾಗಲೇ ಎಲ್ಲರ ಮನೆಗೂ ಆಲ್ಮೋಸ್ಟ್ ಬಂದಿದೆ ಅಂತ ಹೇಳ್ಬಹುದು. ಆದರೂ ಇನ್ನೂ ಸ್ವಲ್ಪ ಮನೆಗಳಿಗೆ ಬಂದಿಲ್ಲ. ಆದರೆ ಇದೇ ಇಪ್ಪತ್ತನೇ ತಾರೀಕು ಒಳಗಡೆ, ಅಂದರೆ ಜನವರಿ ಇಪ್ಪತ್ತನೇ ತಾರೀಕು ಒಳಗಡೆ ಪ್ರತಿ ಮನೆಗೂ ಕೂಡ ಅಕ್ಷತೆಗಳು ಹೋಗುವಂಥದ್ದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತ ನಿಮ್ಮ ಮನೆಗೂ ಕೂಡ ಅಕ್ಷತೆ ಬರುತ್ತೆ. ಈ ಅಕ್ಷತೆಯನ್ನು ಏನು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಒಂದು ಪಾಂಪ್ಲೆಟ್ ಜೊತೆಯಲ್ಲಿ ಈ ಒಂದು ಅಕ್ಷತೆಯನ್ನು ಕೊಡ್ತಾ ಇರುವಂಥದ್ದು. ಈ ಅಕ್ಷತೆಯನ್ನು ಹೇಗೆ ಉಪಯೋಗಿಸ್ಕೋಬೇಕು ಅಥವಾ ಏನು ಮಾಡಬೇಕು ಈ ಒಂದು ಅಕ್ಷತೆಯನ್ನು ಅಂತ ಕೇಳ್ತಾ ಇದ್ದೀರಿ. ಸೊ ಹಾಗಾಗಿ ಈ ಅಕ್ಷತೆಯನ್ನು ಪ್ರತಿ ಮನೆಗೂ ಕೂಡ ಬಂದು ಕೊಡ್ತಾರೆ. ಆ ಅಕ್ಷತೆಯನ್ನು ನೀವು ಕೂಡ ತೆಗೆದುಕೊಳ್ತೀರಲ್ವಾ? ಆ ಅಕ್ಷತೆಗೆ ನೀವು ಮೊದಲನೇದಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಭಗವಂತನ ಮುಂದೆ ಆ ಒಂದು ಅಕ್ಷತೆಯನ್ನು ನಿಮ್ಮ ಮನೆಯಲ್ಲಿ ಯಾವ ಬಟ್ಲಿದೆ, ಬೆಳ್ಳಿ ಬಟ್ಲು ಅಥವಾ ಹಿತ್ತಾಳೆ ಬಟ್ಲು, ಯಾವ ಬಟ್ಲಿದೆ ಆ ಬಟ್ಲಲ್ಲಿ ಹಾಕಿಟ್ಟು ಭಗವಂತನ ಮುಂದೆ ಆ ಒಂದು ಅಕ್ಷತೆಯನ್ನು ಇಟ್ಟು ನೀವು ಪೂಜೆಯನ್ನು ಮೊದಲನೇದಾಗಿ ಸಲ್ಲಿಸಬೇಕು. ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಆ ಅಕ್ಷತೆ ನಿಮ್ಮ ಮನೆಗೆ ಬಂದಿದೆ ಅಂದರೆ ಸಾಕ್ಷಾತ್ ಶ್ರೀರಾಮಚಂದ್ರ ದೇವರು ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಪ್ರತಿಯೊಬ್ಬ ಹಿಂದುವು ಕೂಡ ಕಾಯ್ತಿದ್ದಂಥ ಒಂದು ಸುಸಂದರ್ಭ ಅಂತ ಹೇಳಬಹುದು. ನಮ್ಮ ರಾಮ ಮಂದಿರ ಮತ್ತೆ ಪುನರುಜ್ಜೀವನವಾಗ್ತಾ ಇದೆ, ಎಲ್ಲ ಲೋಕಾರ್ಪಣೆ ಆಗ್ತಾ ಇದೆ, ಎಲ್ಲ ಕಡೆಗೆ ಭಕ್ತರಿಗೆ ಆ ಒಂದು ಅಕ್ಷತೆಯನ್ನು ತಲುಪಿಸಿದೆ ಅಂತ ಹೇಳಿದ್ರೆ ಬಹಳ ಸಂತೋಷ. ಆ ಅಕ್ಷತೆಯನ್ನು ನೀವು ಎಲ್ಲೋ ಇಡೋದು ಅಥವಾ ಪರ್ಸಲ್ಲಿ ಇಟ್ಕೊಳ್ಳೋದು, ಬೀರುಲಿ ಇಡೋದು ಅದೆಲ್ಲ ಏನೂ ಮಾಡಬೇಡಿ ಸ್ನೇಹಿತರೆ. ಅದನ್ನು ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡು ನೀವು ಮೊದಲನೇದಾಗಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ. ಜೊತೆಗೆ ನಿಮಗೆ ತುಂಬ ಜಾಸ್ತಿ ಅಕ್ಷತೆ ಏನು ಕೊಡೋದಿಲ್ಲ ಅವರು, ಒಂದು ಸ್ವಲ್ಪ ಕೊಡ್ತಾರೆ, ಒಂದು ಪಿಂಚಷ್ಟು ಕೊಡ್ತಾರೆ. ಸೊ ಗೋಮುದ್ರೆ ಅಂತ ಹೇಳ್ತೀವಲ್ಲ, ಆ ಗೋಮುದ್ರೆಯಷ್ಟು ಮಾತ್ರ ಅಕ್ಷತೆಯನ್ನು ತಲುಪಿಸ್ತಾ ಇದ್ದಾರೆ. ಯಾಕಂದರೆ ಪ್ರತಿ ಮನೆಗೂ ತಲುಪಿಸ್ಬೇಕಲ್ವಾ ಅಕ್ಷತೆಯನ್ನು, ಅದಕ್ಕೋಸ್ಕರ ಆ ಅಕ್ಷತೆಯನ್ನು ಸುಮಾರಾಗಿ ಒಂದು ಇಬ್ಬರು ಮೂರು ಜನ ಆರಾಮಾಗಿ ಸ್ವೀಕಾರ ಮಾಡಿ ತಲೆಗೆ ಇಟ್ಕೊಳ್ಬೋದು. ಜಾಸ್ತಿ ಜನ ಇರೋರು ಏನು ಮಾಡಬೇಕು ಮೇಡಮ್, ಮನೇಲಿರೋರು ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಆ ಅಕ್ಷತೆ ಬಂದಿದ್ದ ದಿನ ನೀವು ನೈವೇದ್ಯ ಮಾಡಿ ಪೂಜೆ ಮಾಡಿರ್ತೀರಲ್ಲ, ಆ ಅಕ್ಷತೆಯಲ್ಲಿ ಒಂದು ಸ್ವಲ್ಪ ಅಕ್ಷತೆಯನ್ನು ಏನು ಮಾಡಿ ಅಂದರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ನೀವು ಅಕ್ಷತೆ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿರೋ ಅಕ್ಕಿ, ಒಂದು ಅಕ್ಕಿನೂ ಕೂಡ ಅಲ್ಲಿ ಒಡಕಾಗಿರಬಾರ್ದು, ಅಂದರೆ ಮುರಿದಿರಬಾರ್ದು. ಆ ರೀತಿ ಅಕ್ಕಿಯನ್ನು ನೀವು ತಗೊಂಡು ಆ ಅಕ್ಕಿಗೆ ಸ್ವಲ್ಪ ಅರಿಶಿಣ ಹಾಕಿ ತುಪ್ಪ ತುಪ್ಪವನ್ನು ಒಂದು ಬೆಟ್ಟಲ್ಲಿ ನೀವು ತಗೊಂಡು ಆ ಬೆಟ್ಟಿನ ಸಹಾಯದಿಂದ ಆ ತುಪ್ಪವನ್ನು ತೆಗೆದುಕೊಂಡು ಅಕ್ಷತೆಯನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ನೀರು ಹಾಕಿ ಅಕ್ಷತೆಯನ್ನು ಮಾಡ್ಕೊಳ್ಬಾರ್ದು, ಒಂದು ತುಪ್ಪದ ಸಹಾಯದಿಂದ ಅಕ್ಷತೆಯನ್ನು ಮಾಡ್ಕೊಳ್ಳಿ. ಈ ನೀವು ಮಾಡ್ಕೊಂಡಿರುವಂಥ ಅಕ್ಷತೆಗೆ ಏನು ನಿಮ್ಮ ಅಯೋಧ್ಯೆಯಿಂದ ಅಕ್ಷತೆ ಬಂದಿದೆ ಅಲ್ವಾ, ಅದರ ಒಂದು ಸ್ವಲ್ಪ ಭಾಗವನ್ನು ಈ ಅಕ್ಷತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಆ ಅಕ್ಷತೆಯನ್ನು ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂತ ಹೇಳಿದ್ರೆ ನೀವು ಅದನ್ನು ಬಳಸ್ಬೋದು. ಅಕ್ಷತೆಯನ್ನು ಶ್ರದ್ಧೆಯಿಂದ ನಾವು ಹೇಗೆ ರಾಯರ ಅಕ್ಷತೆಯನ್ನು ತಲೆಗೆ ಇಟ್ಕೊಳ್ತೀವಲ್ವಾ, ಆ ರೀತಿ ನಾವು ಅಕ್ಷತೆಯನ್ನು ಇಟ್ಕೊಳ್ಬಹುದು. ಅಥವಾ ನೀವು ಒಂದು ಪರ್ಸಲ್ಲಿ ಇಟ್ಕೊಳ್ತೀವಿ ಮೇಡಮ್ ಅಂದರೆ ಇಟ್ಕೊಳ್ಬಹುದು ಖಂಡಿತವಾಗ್ಲೂ. ಆದರೆ ಚೆಲ್ಲಾಡುವಂಥ ಜಾಗದಲ್ಲಿ ಚೆಲ್ಲಾಡಬೇಡಿ. ಅಕ್ಷತೆ ಒಂದೇ ಕಾಳಾದರೂ ಪರವಾಗಿಲ್ಲ, ಅದನ್ನ ಚೆಲ್ಲಾಡಬೇಡಿ. ಇನ್ನು ಮಿಕ್ಕಿರುವಂಥ ಅಕ್ಷತೆಯನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹಿತ್ತಾಳೆ ಡಬ್ಬಿಗಳು ಸಿಗುತ್ತೆ, ಚಿಕ್ಕ ಚಿಕ್ಕ ಡಬ್ಬಿಗಳು ಸಿಗುತ್ತೆ. ಆ ಡಬ್ಬಿಯ ಒಳಗಡೆ ಆ ಒಂದು ಅಕ್ಷತೆಯನ್ನು ಹಾಕಿಟ್ಟು ನಿತ್ಯ ಹೇಗೆ ನೀವು ದೇವರಿಗೆ ಪೂಜೆಯನ್ನು ಮಾಡ್ತೀರಲ್ಲ ಅದೇ ರೀತಿ ನೀವು ಈ ಅಕ್ಷತೆಯನ್ನು ಕೂಡ ಇಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ತುಂಬಾ ಶ್ರೇಯಸ್ಸು ಅಂತ ಹೇಳಬಹುದು. ಯಾಕಂದರೆ ಶ್ರೀರಾಮನ ರಕ್ಷೆಯಂತೆ ನಿಮಗೆ ಆ ಅಕ್ಷತೆ ಸಿಕ್ಕಿರತ್ತೆ. ಅದನ್ನು ನೀವು ಹೇಗೆಗೋ ಉಪಯೋಗ ಮಾಡಬೇಡಿ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಅಕ್ಷತೆಯನ್ನು. ಅದನ್ನು ಕೂಡ ನಿಮ್ಮ ದೇವ್ರ ಮನೆಯಲ್ಲಿಟ್ಟು ನಿತ್ಯ ಅದಕ್ಕೆ ಪೂಜೆಯನ್ನು ಸಲ್ಲಿಸೋದ್ರಿಂದ ಖಂಡಿತ ನಿಮಗೆ ಶ್ರೀರಾಮದೇವರ ಅನುಗ್ರಹ ಕೂಡ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಮ ಮಂದಿರದಲ್ಲಿ ಬಾಲರಾಮನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಈ ಇದೇ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ಈ ಶ್ರೀರಾಮ ಮಂದಿರದ ಗರ್ಭಗುಡಿಯಲ್ಲಿ ಈ ಒಂದು ರಾಮನ ಬಾಲರಾಮನ ವಿಗ್ರಹವನ್ನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಡೀತಾ ಇದೆ. ಆ ದಿನ ವಿಶೇಷವಾಗಿ ನಾವು ಮನೆಯಲ್ಲೂ ಕೂಡ ಹೇಗೆ ಶ್ರೀರಾಮದೇವರ ಆರಾಧನೆಯನ್ನು ಮಾಡಬಹುದು, ಪೂಜೆಯನ್ನು ಮಾಡಬಹುದು, ಶ್ಲೋಕದ ಮುಖಾಂತರ ಪಾ ರಾಮದೇವರನ್ನ ಮೆಚ್ಚಿಸಬಹುದು, ಈ ರೀತಿ ಎಲ್ಲ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಅಕ್ಷತೆಯನ್ನು ಈ ರೀತಿ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನಿಮಗೆ ಜಾಸ್ತಿನೂ ಸಿಕ್ಕಿರೋದಿಲ್ಲ ಅಕ್ಷತೆ, ಒಂದು ಸ್ವಲ್ಪ ಸಿಕ್ಕಿರುತ್ತೆ, ಅದನ್ನು ದಯಮಾಡಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಒಂದು ಹಿತ್ತಾಳೆ ಡಬ್ಬಿಗಳಲ್ಲಿ ನೀವು ಇದನ್ನು ಹಾಕಿಟ್ಕೊಂಡು ನಿತ್ಯ ದೇವರ ಪೂಜೆಯಲ್ಲಿ ನೀವು ಅದನ್ನು ಉಪಯೋಗಿಸ್ಬೇಕು. ಅಂದರೆ ದೇವರ ಪೂಜೆಯಲ್ಲಿ ವಿಗ್ರಹಗಳನ್ನು ಹೇಗಿಟ್ಟಿರ್ತೀವಲ್ಲ ಅದೇ ರೀತಿ ಡಬ್ಬಿಯನ್ನು ಕೂಡ ಇಟ್ಟು ದೇವರಿಗೆ ಪೂಜೆಯನ್ನು ಮಾಡುವಂಥದ್ದು ರಾಮದೇವರಿಗೆ ಅಂತ ಹೇಳ್ಬೋದು. ಈ ರೀತಿ ನಾವು ಆ ಅಕ್ಷತೆಯನ್ನು ಉಪಯೋಗಿಸ್ಕೊಳ್ಬಹುದು. ಇನ್ನು ಇಪ್ಪತ್ತೆರಡನೇ ತಾರೀಕು ಏನೆಲ್ಲ ಮಾಡಬಹುದು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ನಮಸ್ಕಾರ.